ಅಮಿ ಸುಭಾಷ್ ಬೋಲ್ಚೆ ಈ ಧ್ವನಿಗಳು ಬರ್ಲಿನ್ನಿಂದ ರೇಡಿಯೋದಲ್ಲಿ ಹೊರಹೊಮ್ಮಿದಾಗ ಭಾರತದ ಸ್ವತಂತ್ರ ಹೋರಾಟಗಾರರ ಮೈ ರೋಮಾಂಚನವೆನಿಸಿತು. ಶೈಲೇಶ್ ದೇ ಬೆಂಗಾಲಿನಲ್ಲಿ ಬರೆದಂಥ ಈ ಪ್ರಸಿದ್ಧ ಪುಸ್ತಕ ಕನ್ನಡಕ್ಕೆ ಅನುವಾದ ಮಾಡಿದವರು ಡಾಕ್ಟರ್ ನಾಗ ಹೆಚ್ ಹುಬ್ಳಿ. ಇದನ್ನು ಕನ್ನಡದಲ್ಲಿ ಪ್ರಕಟಿಸಿರುವುದು ಕುವೆಂಪು ಭಾಷಾ ಭಾರತಿ. ಅದ್ಭುತ ಪುಸ್ತಕ.
ಆಗಸ್ಟ್ ಹದಿನಾಲ್ಕರಿಂದ ಇದು ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆಗಸ್ಟ್ ಹದಿನೈದರಿಂದ ಮಾಡ್ಬೇಕಂತ ಮಾಡಿದ್ರೆ ಒಂದಿನ ಮುಂಚೆಯಿಂದ. ಸಾವಿರದ ಮುನ್ನೂರು ಪೇಜ್ಗಳ ಪುಸ್ತಕ. ನಾನು ಸುಭಾಷ್ ಮಾತನಾಡಲಿದ್ದೆ ಮಾತನಾಡುತ್ತಿದ್ದೇನೆ ನಾನು ಸುಭಾಷ್ ಮಾತನಾಡುತ್ತಿದ್ದೇನೆ. ಶೈಲೇಶ್ ದೇ ಬಂಗಾಳಿ ಮೂಲ. ಇದನ್ನ ದೇಶದ ಬಂಗಾಳದ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಆಗಿರುವಂತ ಏಕೈಕ ಪುಸ್ತಕ. ಅಂದ್ರೆ ಬೇರೆ ಯಾವ ಭಾಷೆಗೂ ಅದು ಅನುವಾದ ಆಗಿಲ್ಲ. ಇದನ್ನ ಅನುವಾದ ಮಾಡಿದವರು ಡಾಕ್ಟರ್ ನಾಗ ಹೆಚ್ ಹುಬ್ಳಿ. ಅದು ಆಗಸ್ಟ್ ಹದಿನಾಲ್ಕರಿಂದ, ಅಂದ್ರೆ ನಿನ್ನೆಯಿಂದ ಇದ್ರ ಓದ್ಲಿಕ್ಕೆ ನಾನು ಪ್ರಾರಂಭ ಮಾಡಿದೆ.